ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಯಾರು ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. Brand new collections of Shubhalakshmi ಸಿಲ್ಕ್ಸ್ನ ತೊಗೊಂಬಂದಿದ್ದೀನಿ. ಬರೀ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಹೊಸ ಹೊಸ ವೆರೈಟೀಸ್ಗಳು. ಲೈಕ್ ಕಾಟನ್ ಸೀರೆ ಎಲ್ಲ ಬಂದ್ಬಿಟ್ಟು ಬರೀ 700 ರೂಪಾಯಿಗೆ ಟಾಪ್ ನಾಚ್ ಆಗಿದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಇಲ್ಲಿ ನಿಮಗೆ ಎಲ್ಲ ವಿಧವಾದ ಸ್ಯಾರೀಸ್ಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಯಾರಿಗಾದ್ರು ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. Chickpet ಮೇನ್ ರೋಡಲ್ಲೇ ಬಂದ್ಬಿಟ್ಟು ನಿಮಗೆ ಸ್ಟೋರ್ ಸಿಗುತ್ತೆ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು Prakash madam.
ಹೇಗಿದ್ದೀರಾ sir?
Super madam, ನೀವು ಹೇಳೋದಕ್ಕೂ ಮುಂಚೆ ನಾವು ಬೆಳಗ್ಗಿನ ವಂದನೆಗಳನ್ನ ಹೇಳ್ತಾ, ಸೂಪರ್ ಮೇಡಮ್, ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಮೇಡಮ್?
ಓಕೆ, ಎಸ್, ತುಂಬಾ ಚೆನ್ನಾಗಿದ್ದೀನಿ sir.
Thank you, thank you madam, thank you. ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ನೋಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಜಾಗದಲ್ಲಿ ಸಾಕಷ್ಟು ಜನ ನಿಂತಿರ್ತಾರೆ, ಅವ್ರನ್ನ ತುಂಬ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ನಿಮಗೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡ್ ಹಾಕಿರ್ತೀವಿ. ದಯವಿಟ್ಟು ಇನ್ನೂ ಏನಾದ್ರು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ 60,000 ರೂಪಾಯಿವರೆಗೂ, ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ ಅಂತ ಹೇಳ್ತಾ ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್. ಈಗ ನಾನು ನಿಮಗೆ ತೋರಿಸ್ತೀನಿ ಒಂದು 250 ರೇಂಜಲ್ಲಿ ಲೆನಿನ್ ಕಾಟನ್ ಸಾರಿ. ಅಂದರೆ ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಬಟ್ ಎವ್ರಿ ಟೈಮ್ ಡಿಫ್ರೆಂಟ್ ವೆರೈಟಿನೇ ಕೊಡ್ತೀನಿ. ಯಾವಾಗಲೂ ನಿಮಗೆ ಸೇಮ್ ವೆರೈಟಿ ನಾನು ತೋರಿಸಲ್ಲ. ನೋಡಿ ಮೇಡಮ್, ಇದು ಬಂದು ನಿಮಗೆ 250 ರುಪೀಸ್ ರೇಂಜು. ನೀವು ಬೇಕಾದ್ರೆ ಲಾಸ್ಟ್ ವೀಕ್ ವಿಡಿಯೋನ ಓಪನ್ ಮಾಡಿ, ಈ ವೀಕ್ ವಿಡಿಯೋನ ಓಪನ್ ಮಾಡಿ ನೋಡಿ, ಚೆಕ್ ಮಾಡಿ. ನೀವು ಬೇಕಾದ್ರೆ ಯಾವುದೂ ಸೇಮ್ ತೋರಿಸಲ್ಲ ನಾನು, ಪ್ರತಿ ಸಲನೂ ಡಿಫ್ರೆಂಟಾಗೇ ಕೊಡ್ತೀನಿ. ಇದು ನೋಡಿ, ಇದು ಬೆಲೆ ಬಂದು ನಿಮಗೆ 250 ರುಪೀಸ್ ಆಗಿರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 250 ರೂಪಾಯಿ ಮಾತ್ರನೇ ಈ ಸೀರೆಗಳು. ಸೂಪರ್ ಆಗಿದೆ, ತುಂಬಾನೇ ಕ್ವಾಲಿಟಿ ಆಗಿರುವಂತ ಸೀರೆಗಳು. ಅಂಡ್ ಇನ್ನೊಂದು ಮೈನ್ ವಿಷಯ ಏನಪ್ಪಾ ಅಂದ್ರೆ ಸರ್, ನೀವೇ ಹೇಳಿ, ಈ ಸೀರೆ ಏನಾದ್ರು ಸಮಟೈಮ್ಸ್ ಕಲರ್ ಫೇಡ್ ಆದ್ರೆ ಏನ್ ಮಾಡೋದು?
ಧಾರಾಳವಾಗಿ ತಂದು ವಾಪಸ್ ಕೊಡಿ, ಹೊಸ ಸೀರೆ ಕೊಡ್ತೀನಿ ತೊಗೊಂಡೋಗಿ.
ಎಸ್, 250 ರೂಪಾಯಿ ಸೀರೆಗೂ ಇಲ್ಲಿ ನಿಮಗೆ ವ್ಯಾರಂಟಿ ಸಿಗುತ್ತೆ, which is super good. ನೀವು ಹಾಕಿ ಕಲರ್ ಫೇಡ್ ಆಗಿ ಅಥವಾ ಡ್ಯಾಮೇಜ್ ಏನಾದ್ರು ಇತ್ತು ಅಂದ್ರೆ ನೀವು ಇನ್ಸ್ಟೆಂಟ್ ಆಗಿ ತಗೊಂಡ್ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೋದು.
ಎಸ್,
ಸೊ ಯಾರಿಗಾದ್ರೂ ಈ ಕಲೆಕ್ಷನ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ, ಇದ್ರ ನೇಮು ಲೆನಿ ಲಕ್ಷ್ಮೀ ಸಾರೀಸ್, ಕನಕಾವತಿ ಅಂತ. ಇದು ಬಂದು ಇದು ಕೂಡ ನಿಮಗೆ ಲೆನಿನ್ ಟೈಪಲ್ಲೇ ಬರುತ್ತೆ, ಫ್ಯಾನ್ಸಿ ವೆರೈಟಿ ಮೇಡಮ್. ಅಂದರೆ
ಹೆಸರುಗಳು ಹೇಗ್ ಸರ್ ಕಂಡುಹಿಡಿತೀರಾ ಅದನ್ನೆಲ್ಲ? ಕನಕಾವತಿ.
ಸೂಪರ್ ಆಗಿದೆ. ಬೆಲೆ ಬಂದು 370 ರೂಪಾಯಿ madam, 370 rupees.
like
It's a very nice and very different saree, beautiful ಆಗಿದೆ. ಬನ್ನಿ ಖರೀದಿ ಮಾಡಿ. 370 ರೂಪಾಯಿ ಒಂದು ಎಕ್ಸಲೆಂಟ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ.
ಸೊ ಫ್ರೆಂಡ್ಸ್, ನೋಡುವ ಅದ್ರಲ್ಲ, ಈ ಕನಕಾವತಿ ಸ್ಯಾರಿ ನಿಮಗ್ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪರ್ಟಿಕ್ಯುಲರ್ ಆಗಿ ಕೇಳಿನೇ ತಗೋಬಹುದು. ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು, ಕಲರ್ಸ್ ಕಾಂಬಿನೇಷನ್ ಕ್ವಾಲಿಟಿ ಎಲ್ಲ ಬಂದ್ಬಿಟ್ಟು ಟಾಪ್.
ಮೇಡಮ್, ಈ ಸಲ ನಾನು ನಿಮಗೆ ಶೋಭಾ ಲೆನಿನ್ ಕೊಡ್ತಾ ಇದ್ದೀನಿ.
<laughs> serious ಆಗಿ ನಾನು ಸುಮ್ಮನೆ ಕಿಂಡಲ್ ಮಾಡ್ತಾ ಇದ್ರ ಅನ್ಕೊಂಡೆ, ನಾನ್ ಮೇಡಮ್ ನೇಮ್ ಏನೋ ಹೇಳ್ತಾ ಇದ್ರ ಅನ್ಕೊಂಡು.
Beautiful Shobha linen saree, excellent madam, super. ಇಲ್ಲ ಇಲ್ಲ, ನೇಮ್ ನೋಡಿ ಮೇಡಮ್, ಅಲ್ಲಿ ನೋಡಿ
ಎಸ್, ನೋಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಸರ್ ಅವ್ರು ಸಾನ್ವಿ ಬುಟೀಕ್ ಅಲ್ಲಿ ಶೋಭಾ ಮ್ಯಾಮೇ ಬಂದ್ಬಿಟ್ಟು ಲೈಕ್ ಫ್ಯಾಷನ್ ಡಿಸೈನರ್ ಆಗಿದ್ದಾರೆ. ನಿಮಗೇನಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ 450 ರೇಂಜ್ ಅಲ್ಲಿ ಈ ಸಮ್ಮರ್ಗೆ ಅಬ್ಬಾ ಸೂಪರ್ ಆಗಿರುವಂತ ಸ್ಯಾರಿ.
ನೋಡಿ
ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಕೂಡ ನೋಡ್ರಿ ಎಷ್ಟು ಯುನೀಕ್ ಆಗಿದೆ ಅಂತ.
ಮಸ್ತಿದೆ ಮೇಡಮ್ ಸಾರಿ ಮಾತ್ರ.
ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಬೆಲೆ ಬಂದು 450 ರೂಪಾಯಿ.
ಎಸ್, ಆಫರ್ ಹೇಳ್ಬಿಡಿ ಸರ್.
ಎಸ್ ಮೇಡಮ್, ಕರೆಕ್ಟ್ ನೋಡಿ ಮೇಡಮ್, ನಾನೇ ಮರ್ತೋಗಿದ್ದೆ ನೋಡಿ ಮೇಡಮ್. ನಾನು ಇಲ್ಲಿಂದ 450 ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಒಂದು ಸಾರಿ ಅಂದರೆ ಮಿನಿಮಮ್ 10 ಪೀಸ್ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ನಮ್ಮ ಕಡೆ ನಿಮಗೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಸೂಪರ್. ಸೊ ಯಾರಿಗಾದ್ರೂ ಬೇಕಾ ಇದನ್ನ ಕೂಡ ಬಂದು.
ಎಸ್ ಮೇಡಮ್, ಕಾಪರ್ ಬ್ರೊಕೇಡ್ ಇದು ಎವರ್ಗ್ರೀನ್ ಸಾರಿ.
<laughs>
ಇದು ನನಗಂತೂ ಸೇಲ್ಸು ಮೇಡಮ್ ಟಾಪಲ್ಲಿ ಓಡ್ತಾ ಇದೆ ಐಟಮ್ ನೋಡಿ.
ಎಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಕಾಪರ್ ಬ್ರೊಕೇಡ್ ಸ್ಯಾರೀಸ್ಗಳಂದ್ರೆ ಲೈಕ್ ಕಾಪರ್ ಬ್ರೊಕೇಡ್ ಯಾರಿಗಾದ್ರೂ ಬೇಕು ಅಂದ್ರೆ ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ಸ್ಗಳಿಗೆ, ಲೈಕ್ ಯಾರಿಗಾದ್ರೂ ಲೈಕ್ ಬಲ್ಕ್ ಆಗೆಲ್ಲ ಪರ್ಚೇಸ್ ಮಾಡಿ ಎಲ್ಲರಿಗೂ ದಾನ ಮಾಡ್ಬೇಕು ಅನ್ಕೊಂಡಿದ್ರೆ, ಇಲ್ಲ ನಿಮ್ ಸ್ಟಾಫ್ಸ್ ಗಳಿಗೆ ಕೊಡ್ಬೇಕು ಅನ್ಕೊಂಡಿದ್ರೆ, ಯಾರ್ ಬೇಕಾದ್ರೂ ಬಂದು ಇದನ್ನ ಖರೀದಿ ಮಾಡ್ಕೋಬಹುದು.
ಇದ್ರ ಬೆಲೆ ಬಂದು 500 ರೂಪಾಯಿ ಮೇಡಮ್. ಹೌದು,
ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್, ಕಟ್ಟು ಕೂಡ ಬಿಚ್ಚಿಲ್ಲ ನೋಡಿ, ಅಷ್ಟು ಸೂಪರ್ ಆಗಿರುವಂತ ವೆರೈಟೀಸು. ಸೊ ಪ್ರತಿ ಸರಿ ಸರ್ ಹತ್ರ ಬಂದ್ಬಿಟ್ಟು ಹೊಸ ಹೊಸ ಸ್ಟಾಕ್ಸ್ ಗಳು ರೀಪ್ಲೇಸ್ ಆಗ್ತಾನೆ ಇರುತ್ತೆ.
ಎಸ್.
ನಾನು ಇದುವರೆಗೂ ನೋಡಿದ್ರಲ್ಲೇ ಹೆವಿ ಸ್ಟಾಕ್ಸ್ ನ ಬಂದ್ಬಿಟ್ಟು ರೀಸ್ಟಾಕ್ ಮಾಡಿದ್ದು ಅಂದ್ರೆ ಇದೇನೆ ಆಗಿರುತ್ತೆ.
ಕಾರಣ ಬಿಡು ಸರ್ ಒಂದು ಕಡೆಯಿಂದ
ಅಷ್ಟು ವೆರೈಟಿ ಕಲೆಕ್ಷನ್ ಸೂಪರ್ ಆಗಿದೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಸೂಪರ್ ಆಗಿದೆ. ಈ ಕಡೆ ತಳ್ಳು ಮೇಡಮ್.
ಕವರ್ ಎಲ್ಲ ಓಪನ್ ಮಾಡಿ ಪಾರ್ಸಲ್ ಬಿಚ್ತಾ ಇದ್ರ.
ಈ ಸಲ ನಾನು ನಮ್ಮ ಕಸ್ಟಮರ್ ಒತ್ತಾಯದ ಮೇರೆಗೆ ಒಂದು ಕಾಟನ್ ಸಾರಿ ತರಿಸಿದ್ದೀನಿ. ಸೂಪರ್ ಆಗಿದೆ, ಎಕ್ಸ್ಕ್ಲೂಸಿವ್ ಸಾರಿ. ಕ್ಲಾತ್ ಅಂತೂ ಮೇಡಮ್ ಅಂದರೆ ಸೂಪರ್ ಆಗಿದೆ. ಬೆಲೆ ಬಂದು ನಿಮಗೆ ಅದು ಕೂಡ ಸೂಪರ್ ಆಗಿದೆ. ಬೆಲೆ ಬಂದು ನಿಮಗೆ 700 ರುಪೀಸ್ ಮೇಡಮ್ ಇದು.
ವಾವ್, ಕಾಟನ್ ಸೀರೆ.
ಒಂದೊಂದು ಸಾರಿನೂ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್ ನಿಮ್ಗೆ ಹೇಗಿದೆ ಅಂತ. Super item, colour combinations designs ಸಖತ್ತಾಗಿ ಬರುತ್ತೆ. ವೆರೈಟಿನೂ ಕೂಡ ಭಾಳ ಲೇಟೆಸ್ಟ್ ಇದೆ. ಕಲರ್ಸ್ಗಳಂತೂ ಸೂಪರ್ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲು, 700 ರುಪೀಸ್.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ತರ ಕಾಟನ್ ಸೀರೆಗಳೆಲ್ಲ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ನೋಡಿ ಮೇಡಮ್,
ಬರೀ 700 ರುಪೀಸ್ಗೆ ಸೂಪರ್ ಆಗಿರುವಂತಹ ಕಾಟನ್ ಸೀರೆಗಳು, ಅಫೋರ್ಡಬಲ್ ಪ್ರೈಸ್, ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನ್, ಯಾರು ಬೇಕಾದ್ರೂ ಬನ್ನಿ ಖರೀದಿ ಮಾಡ್ಕೊಳ್ಳಿ.
ಕಲರ್ಸ್ ಮಸ್ತ್ ಇದೆ ಮೇಡಮ್.
ನೋಡ್ತಾ ಇದ್ರ?
ಕಲರ್ಸ್ಗಳು ನೋಡಿ ಮೇಡಮ್, ಕಲರ್ಸ್ಗಳು ಹೆಂಗಿದೆ ಅಂತ ಎಲ್ಲರೂ ಇಷ್ಟಪಟ್ಟು ಉಡೋಂಥ ಕಲರ್ಸ್ಗಳನ್ನೇ ನಾವು ಈ ಸಲ ಮಾಡಿಸಿದ್ದೀವಿ. ಭಾಳ ಭಾಳ ಚೆನ್ನಾಗಿದೆ madam. Wow, beautiful madam. Black ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ಕಾಟನ್ ಸಾರೀಸ್. ಅಂದರೆ ಇದು ಬಂದು ನಿಮಗೆ ಹ್ಯಾಂಡ್ಲೂಮ್ ಕಾಟನ್ ಬರುತ್ತೆ, ಪ್ಯೂರ್ ಕಾಟನ್ನು. ನೋಡಿ, ನಮ್ಮ ಧ್ಯಾನವರು ಇದನ್ನು ತುಂಬ್ಕೊಂಡು ಹೋಗ್ಲಿಕ್ಕೆ ಕಾರ್ನೇ ಬಿಡ್ತಾ ಇದ್ದಾರೆ. ಟ್ರಕ್ನ ತುಂಬ್ಕೊಂಡೋಗಿ ತುಂಬ್ಕೊಂಡೋಗಿ ಸರ್, ಸಖತ್ತಾಗಿದೆ ಐಟಮ್, ಬನ್ನಿ ಖರೀದಿ ಮಾಡಿ. 700 ರೂಪಾಯಿಗೆ ಬಿಡಿ ಸರ್ ಟ್ರಕ್ಕು ತಗೊಂಡೋಗಿ. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೈನ್ಸ್ ಇರೋ ಸಾರಿ, ಸಖತ್ತಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 800 ರೂಪಾಯಿ madam.
Wow,
800 rupees, beautiful sari, ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮು. ನಾನು ನಿಮ್ಗೆ ಈ ಸಲ ಬರೀ 800 ರುಪೀಸಲ್ಲಿ ಕೊಡ್ತಾ ಇದ್ದೀನಿ. ನೋಡಿ ಕಲರ್ಸ್ಗಳು ನೋಡಿ, ಒಂದೊಂದು ಕಲರು ಕೂಡ ಬ್ಯೂಟಿಫುಲ್ ಸಾರೀಸ್ ಎಲ್ಲ.
pink, blue.
ನೋಡಿ ಎಲ್ಲ ಕಲರ್ಸು ಹೊಸ ಕಲರ್ಸೆ, ಎಲ್ಲರೂ ಇಷ್ಟಪಟ್ಟು ಉಡೋಂಥ ಕಲರ್ಸ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
Okay,
ಇದ್ರ ಬೆಲೆ ಬಂದು ನಿಮಗೆ 800 ರೂಪಾಯಿ ಆಗಿರುತ್ತೆ ನೋಡಿ
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ 800 ರುಪೀಸ್ ವರ್ತ್ ಉಳ್ಳ ಈ ಸೀರೆ ನಿಮಗೆ ಏನಾದ್ರು ಬೇಕಾ, ಇದನ್ನು ಕೂಡ ಬಂದು
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಅಂತ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ 900 ರುಪೀಸಲ್ಲಿ. 900 ರೂಪಾಯಿಗೆ ಟಿಶ್ಯೂ ಸಾರಿ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ 900 ರೂಪಾಯಿಗೆ ಟಿಶ್ಯೂ ಬೇಕಂದ್ರೆ ನೀವು ಕೂಡ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲೇ ಪರ್ಚೇಸ್ ಮಾಡಿ.
ನೋಡಿ, ಸಖತ್ ಸಖತ್.
ಡಿಫ್ರೆಂಟ್ ಆಗಿದೆ. ರೆಗ್ಯುಲರ್ ಆಗಿ ನೀವು ನೋಡೋ ಸೀರೆಗಳಿಗಿಂತ ಇಲ್ಲಿ ಕ್ವಾಲಿಟಿ ಸೂಪರ್ ಆಗಿರುತ್ತೆ. ವಿತ್ ಟಸಲ್ ಬರುತ್ತೆ. ಆಲ್ಮೋಸ್ಟ್ ಒಳ್ಳೆ ಪ್ರೀಮಿಯಂ ಆಗೇ ಬಂದ್ಬಿಟ್ಟು ಇವ್ರು ನಮ್ಗೆ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಬೇಕಂದ್ರೆ ನೀವು ಬರ್ಬೇಕಾಗಿರೋದು ಶುಭಲಕ್ಷ್ಮಿ ಸಿಲ್ಕ್ಸ್ಗೆ. ಪ್ರತಿದಿನ ವಿಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ. ಪ್ರತಿದಿನ ವಿಡಿಯೋಸ್ನ ವೀಕ್ಷಣೆ ಮಾಡಿ ನೋಡಿ ಬನ್ನಿ, ಖರೀದಿ ಮಾಡ್ಕೊಳ್ಳಿ. ಯಾರಿಗಾದ್ರೂ ಈ 900 ರುಪೀಸ್ ವರ್ತ್ ಉಳ್ಳ ಸೀರೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆದ ಪ್ಲೈನ್ ವಿತ್ ಬುಟ್ಟ, ಪಲ್ಲು ಬಂದು ಚಿಟ್ ಪಲ್ಲು ಬರುತ್ತೆ, ಸಖತ್ತಾಗಿದೆ ಕ್ವಾಲಿಟಿ. ಇದ್ರ ಬೆಲೆ ಬಂದು ನಿಮಗೆ 1000 ರೂಪಾಯಿ madam.
Yeah, final collections of Shubhalakshmi silk.
1000 rupees beautiful sari madam, ಸಖತ್ತಾಗಿದೆ. ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಒಂದಕ್ಕಿಂತ ಒಂದು ಸೂಪರ್. ನೋಡಿ ಎಲ್ಲ ಸಖತ್ತಾಗಿದೆ ವೆರೈಟೀಸು, ಬನ್ನಿ ಖರೀದಿ ಮಾಡಿ.
ಎಲ್ಲಾ ಸೀರೆಗಳು ಈ ಸತಿ ಸೂಪರ್ ಆಗಿದೆ ಸರ್.
ಮಸ್ತ್ ಇದೆ ಮೇಡಮ್ ಸಾರೀಸ್. ಈ ಸತಿ ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ಗಳು. 1000 ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಮೇಡಮ್ ಇದು, ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. Excellent item.
Okay,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿದಿನ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much.